ನಮಸ್ಕಾರ ಎಲ್ಲರಿಗೂ. ಆಲೂ ಮತ್ತು ಗೋಬಿಯಿಂದ ಈ ರೀತಿಯಾಗಿ ಒಂದು ಸಲನ ಡ್ರೈ ಪಲ್ಯ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ ಮತ್ತು ಎಲ್ಲರಿಗೂ ಇಷ್ಟ ಆಗ್ತೈತಿ ರೀ, ಅಷ್ಟು ಟೇಸ್ಟಿಯಾಗಿರ್ತೈತಿ. ಬರೀ ಹಂಗಿದ್ರೆ ಈ ಆಲೂ ಗೋಬಿ ಡ್ರೈ ಪಲ್ಯನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಇಲ್ಲಿ ನಾನು ಮೊದಲಿಗೆ ಗೋಬಿನ ಮೀಡಿಯಮ್ ಸೈಜಾಗಿ ಕಟ್ ಮಾಡಿಬಿಟ್ಟು ತಣ್ಣೀರೊಳಗೆ ತೊಳೆದ್ಬಿಟ್ಟು ಆಮೇಲೆ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರೊಳಗೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಈ ರೀತಿಯಾಗಿ ಗೋಬಿನ ಇಟ್ಟರೆ ಪೂರ್ತಿಯಾಗಿ ಕ್ಲೀನಾಗಿ ಬರ್ತೈತೆ ರೀ. ಇಲ್ಲಿ ನಾನು ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಂಡಾನೆ, ನಿಮ್ಗೆ ಯಾವ ಸೈಜಲ್ಲಿ ಬೇಕಲ್ಲ ಆ ಸೈಜ್ ಒಳಗೆ ಕಟ್ ಮಾಡ್ಕೊಳ್ಬೋದು ರೀ. ಸಿಂಪಲ್ ಆಗಿರುವಂಥ ಒಂದು ಮಸಾಲೆನ ರುಬ್ಕೊಳತ್ತನ್ರಿ. ಒಂದು ಆರಿಂದ ಏಳು ಹಸಿಮೆಣ್ಸಿಕಾಯಿ ತೊಗೊಂಡನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪನ ನೀರು ಸೇರಿಸ್ಬಿಟ್ಟು ಪೇಸ್ಟ್ನ ರೆಡಿ ಮಾಡ್ಕೊಂಡನ್ರಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಂತೇಳಿ ನೋಡಿಕೊಂಡು ಮೆಣ್ಸಿಕಾಯಿನ ತೊಗೊಳ್ರಿ. ಇಲ್ಲೇ ನಾನು ನೀರನ್ನ ಪೂರ್ತಿಯಾಗಿ ಬಸದ್ಬಿಟ್ಟು ಒಂದು ಕಾಟನ್ ಬಟ್ಟೆಯಲ್ಲೇ ಸ್ವಲ್ಪ ಒರೆಸ್ಬಿಟ್ಟು ಗೋಬಿನ ರೆಡಿ ಮಾಡಿಟ್ಕೊಂಡನ್ರಿ. ಹಂಗೆ ಒಂದು ಎರಡು ಮೀಡಿಯಮ್ ಸೈಜ್ ಆಲೂಗಡ್ಡೆನ ಕಟ್ ಮಾಡಿ ಅದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ತೊಗೊಂಡನ್ರಿ. ಸ್ವಲ್ಪ ನೀರನ್ನ ಕಾಟನ್ ಬಟ್ಟೆಯಿಂದ ಒರೆಸಿ ತೊಗೊಳ್ರಿ. ಇಲ್ಲೇ ಒಂದು ಕಡಾಯಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡನ್ರಿ. ಆಲೂ ಮತ್ತು ಗೋಬಿನ ಸ್ವಲ್ಪ ಫ್ರೈ ಮಾಡ್ಕೊಳತ್ತನ್ರಿ. ಪೂರ್ತಿ ಏನು ಡೀಪ್ ಫ್ರೈ ಮಾಡಬೇಡ್ರಿ, ಸ್ವಲ್ಪ ಶಾಲೋ ಫ್ರೈಗಿಂತ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳತ್ತನಿ. ಈ ವಿಧಾನದಾಗ ಒಂದು ಸಲ ಮಾಡ್ಕೊಂಡು ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಆಲೂ ಗೋಬಿ ಡ್ರೈ ಪಲ್ಯ ರೆಡಿ ಆಗ್ತೈತೆ ರೀ. ಈಗ ನೋಡ್ರಿ ಇದನ್ನು ಫ್ರೈ ಮಾಡ್ಕೊಳ್ಬೇಕ್ರಿ. ಸ್ವಲ್ಪ ಮೊದಲಿಗೆ ಮೀಡಿಯಮ್ ಫ್ಲೇಮ್ನ ಇಟ್ಕೊಳ್ರಿ, ಆಮೇಲೆ ಹೈ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ಚಲೋ ತಂಗ ಈ ರೀತಿಯಾಗಿ ಗೋಲ್ಡನ್ ಕಲರ್ ಬರ್ಬೇಕ್ರಿ, ಲೈಟಾಗಿ ನೋಡ್ತಿರ್ಬೋದು ರೀ. ಈ ರೀತಿಯಾಗಿ ಬಂದರೆ ಸಾಕ್ರಿ. ಇದನ್ನು ಪೂರ್ತಿಯಾಗಿ ನಾನು ಒಂದು ಪ್ಲೇಟ್ ಒಳಗೆ ತೆಕ್ಕೊಳತ್ತೀನಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡೇನಿ. ನೋಡಿರಿ ಇದು ರೆಡಿ ಆಗೈತಿ ಈಗ ಆಲೂ ಮತ್ತು ಗೋಬಿ ಫ್ರೈ ಮಾಡಿ. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳತ್ತೀನಿ. ಒಂದು ಕಡಾಯಿ ಒಳಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನ್ರಿ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೇನ್ರಿ. ಜೀರಿಗೆ ಸ್ವಲ್ಪ ಚಟ್ಪಟ ಅಂದಮೇಲೆ ಇದಕ್ಕೆ ಎರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಈ ರೀತಿಯಾಗಿ ಸ್ಲೈಸಾಗಿ ಕಟ್ ಮಾಡಿ ಹಾಕೇನ್ರಿ. ಉಳ್ಳಾಗಡ್ಡಿ ಎಲ್ಲ ಚಲೋ ತಂಗೆ ಫ್ರೈ ಆಗ್ಬೇಕ್ರಿ. ಎಲ್ಲ ಹೊಸದಾಗಿ ಚಾನಲ್ ನೋಡತ್ತೀರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ ಅಂತ ಹೇಳ್ತೇನೆ. ಈಗ ನೋಡಿರಿ ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡನಿ. ರುಬ್ಬಿರುವಂಥ ಹಸಿಮೆಣ್ಸಿಕಾಯಿ ಮತ್ತು ಕೊತ್ತಂಬರಿ ಸಹಿತ ಸೇರಿಸ್ಕೊಂಡನ್ರಿ. ಒಂದೆರಡು ಚಿಟಿಕೆ ಆಗುವಷ್ಟು ಹಿಂಗೆ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕಿಬಿಟ್ಟು ಚಲೋ ತಂಗ ಹಸಿ ವಾಸನೆ ಹೋಗ್ಬೇಕ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟದ. ಅಲ್ಲಿವರೆಗೆ ಇದನ್ನು ಫ್ರೈ ಮಾಡ್ಕೊಳ್ಬೇಕ್ರಿ. ಆದಷ್ಟು ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಡ್ರಿ. ಈಗಿದ್ದು ಪೂರ್ತಿಯಾಗಿ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡ್ರು, ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇಲ್ಲೇ ಫ್ರೈ ಮಾಡಿಟ್ಟಿರುವಂಥ ಗೋಬಿ ಮತ್ತು ಆಲೂನ ಹಾಕ್ಕೊಳತ್ತನ್ರಿ.
ಯಾವಾಗಲೂ ಒಂದೇ ಥರ ಗೋಬಿ ಅಥವಾ ಆಲೂಗಡ್ಡೆ ಪಲ್ಯನ ಮಾಡಿ ಬೇಜಾರಾಗಿತ್ತಂದ್ರೆ ಈ ವಿಧಾನದೊಳಗೆ ಮಾಡ್ಕೊಂಡು ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ರೆಡಿ ಆಗ್ತೈತಿ ಕ್ವಿಕ್ಕಾಗಿ. ಈಗ ನೋಡಿರಿ, ಇದನ್ನು ಹಾಕಿದ ಮೇಲೆ ಚಲೋ ತಂಗ ಇದನ್ನು ಮಿಕ್ಸ್ ಮಾಡ್ಕೊಳತ್ತನಿ. ಗ್ಯಾಸ್ನ ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಡ್ರಿ. ಈಗ ಇದನ್ನು ಜಸ್ಟ್ ಒಂದು ಎರಡು ನಿಮಿಷ ಮುಚ್ಚಿ ಇಡಾತನಿ, ಸ್ವಲ್ಪ ಲೈಟಾಗಿ ಹಸಿ ವಾಸನೆ ಇದ್ರೆ ಹೋಗಲಿ ಅಂಥೇಳಿ. ಈಗ ನೋಡಿರಿ, ಇದು ಎರಡು ನಿಮಿಷ ಆಗೈತಿ. ಇದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪನ ನೀರು ಸೇರಿಸ್ಕೋಬೇಕ್ರಿ. ಯಾಕಂದ್ರೆ ಇದು ಏನು ಗ್ರೇವಿ ಮಾಡತ್ತಿಲ್ಲ ಏನಿಲ್ಲ, ಡ್ರೈ ಪಲ್ಯ ಆಗಿರೋದ್ರಿಂದ ಸ್ವಲ್ಪ ನೀರನ್ನ ಸೇರಿಸ್ಕೊಳತ್ತನಿ. ಆಲ್ರೆಡಿ ನಾವು ಆಲೂ ಮತ್ತು ಗೋಬಿನ ಫ್ರೈ ಮಾಡಿರೋದ್ರಿಂದ ಅಲ್ಲೇನ ಸೆವೆಂಟಿ ಪರ್ಸೆಂಟ್ ಬೆಂದಿರ್ತೈತೆ ರೀ. ಕೆಲವೊಬ್ಬರಿಗೆ ಪೂರ್ತಿ ಸಾಫ್ಟ್ ಆದ್ರೆ ಸೇರ್ತೈತೆ ರೀ ಗೋಬಿ ಆಲೂ, ಕೆಲವೊಬ್ಬರಿಗೆ ಸ್ವಲ್ಪ ಕ್ರಂಚಿ ಆಗಿದ್ರೆ ಇಷ್ಟ ಆಗ್ತೈತಿ. ಈಗ ನೋಡಿರಿ, ನಾನು ಸ್ವಲ್ಪನ ನೀರು ಸೇರಿಸ್ಬಿಟ್ಟು ಚಲೋ ತಂಗೆ ಮಿಕ್ಸ್ ಮಾಡಿಬಿಟ್ಟು ಕುದಿ ಬಂದಮೇಲೆ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ಜಸ್ಟ್ ಒಂದು ಎರಡು ನಿಮಿಷ ಇದನ್ನು ಮುಚ್ಚಿ ಇಟ್ಟರೆ ಸಾಕ್ರಿ. ಈಗ ನೋಡಿರಿ, ಎರಡು ನಿಮಿಷ ಆಗೈತಿ. ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಕಸ್ತೂರಿ ಮೆಥಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ರೆ ಆಲೂ ಗೋಬಿ ಡ್ರೈ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗ್ತೈತೆ ರೀ. ಚಪಾತಿಗೆ, ದೋಸೆಗೆ, ಪೂರಿಗೆ, ಬಿಸಿ ಬಿಸಿ ಅನ್ನಕ್ಕಂತೂ ಸೂಪರಾಗಿರ್ತೈತೆ ರೀ. ನೀವು ಸಹಿತ ಈ ವಿಡಿಯೋ ನೋಡಿಬಿಟ್ಟು ಒಂದ್ಸಲ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ದ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಮ್ಮ ಚಾನಲ್ ಒಳಗೆ ಆಲ್ರೆಡಿ ಸಾಕಷ್ಟು ವಿಡಿಯೋಗಳದಾವ, ನೀವೆಲ್ಲರೂ ಒಂದ್ಸಲ ವಿಸಿಟ್ ಮಾಡಿದ್ರೆ ನಿಮಗೂ ಕೂಡ ಇಷ್ಟ ಆಗ್ತಾವ ಅಂತ ತಿಳ್ಕೊತೇನೆ ರೀ. ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಕೊಟ್ಬಿಟ್ಟು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.